ನಮಸ್ಕಾರ ಫ್ರೆಂಡ್ಸ್, ನೋಡಿ ನನ್ನ ಮಗಳು ಎರಡನೇ ವರ್ಷದಲ್ಲಿ ಅವರ ಮಾವನ ಜೊತೆ, ಸಚಿನ್ ಅವ್ರ ಮಾವನ ಜೊತೆ ಆಟ ಆಡ್ತಿರೋದು. ನಮ್ಮ ಮನೆ ಪಕ್ಕದಲ್ಲಿ ಆಶಾ ಸಿಸ್ಟರ್ ಅವ್ರ ಮ್ಯಾರೇಜ್ ಇತ್ತು. ಅವ್ರ ಊರಿಗೆ ಹೋದಾಗ ನೋಡಿ ಅವಳು ಡ್ರೆಸ್ ಹಾಕ್ಕೊಂಡು ಹೇಳ್ತಾರಲ್ಲ, ಮಕ್ಕಳು ಜೀವನ ಈ ಥರ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಏನಿಲ್ಲ, ಅವ್ರದ್ದೇ ಆದ ರೀತಿಯಲ್ಲಿ ಆಡ್ತಾ ಇರ್ತಾರೆ. ಅವಳ ಎಂಜಾಯ್ಮೆಂಟ್ ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ನೇಹಿತರೆ.
ಬೇಡ ಛೀ ಬಿಸಾಕು ಏನ.
ಏ ಕಳ್ಳ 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 ಕಳ್ಳ. ಏ ಕಳ್ಳ ಕಳ್ಳ. ಏ ನಿಧಾನ.
ತಿರುಗು, ಹಿಂದೆ ಹೋಗಿ, ಹಿಂದೆ ಹೋಗಿ, ಇನ್ನೊಂಚೂರು ತಿರುಗು. ಇಲ್ಲಿ ಸಾಕು ಅಷ್ಟೇ. ಬಾ ಇಲ್ಲಿ, ಇಲ್ಲಿಗೆ ಬಾ ಮಧ್ಯ. ಹಾಂ, ಸಾಕು ಸಾಕು ಸಾಕು. ರೌಂಡ್ ಮಾಡು, ತಿರುಗು, ರೊಟೇಟ್ ಮಾಡು. ಕೈ ಅಗಲ ಮಾಡು.